ನಾನು ನನ್ನ ವೈಫು ಮಲಯಾಳಿ ಹೌದು, ಬಟ್ ಅಲ್ಲಿಗೂ ನನಗೂ ಸಂಬಂಧ ಇಲ್ಲ sir. Just now just now just now just now I said a line. I said, I'm a human, let me breathe. You didn't hear that line ಅಲ್ವಾ? ಟಕ್ಕಂತ ನಾನು ಬೇರೆ ಕಡೆ ಕರ್ಕೊಂಡೋದ್ರಿ. ನಾವೆಲ್ಲ ಸೇರಿದಾಗ ಅವಾಗಿಂದ ಎಷ್ಟೋ ಸತಿ ನಗಾಡ್ಕೊಂಡು ಮಾತಾಡಬೇಕಾದ್ರೆ, probably I think sir you can have much more beautiful creative questions and trust me sir, ಇವತ್ತು ನಾನು ಇಲ್ಲಿ ಸೇರಿದ್ದು ಏನಕ್ಕೆ ಅಂತಂದರೆ, ನನ್ನನ್ನು ಪ್ರತಿ ಎರಡು ವರ್ಷ ಆಯಿತು ನಿಮ್ಮನ್ನು ಸೇರೋಕ್ಕಾಗಲ್ಲ, ಎಲ್ಲೋ ಒಂದು ಕಡೆ ಸೇರ್ತೀನಿ, ಇನ್ನೊಬ್ಬರು ವೇದಿಕೆ ಮೇಲೆ ಅದನ್ನು ನನ್ನ ವೇದಿಕೆ ಮಾಡಿ ಮಾತಾಡೋವಂಥ ಇವನು ನಾನಲ್ಲ. ನಾನು ಅದಕ್ಕೆ ಇಲ್ಲಿ ಕರೆಸಿದ್ದು ಏನಕ್ಕೆ ಅಂದರೆ, ವಿರಾಳ ಒಂದು ಆರಾಮಾಗಿ ಕೂತ್ಕೊಂಡು ಮಾತಾಡೋಣ, there are something we can talk, but please ask me questions which I can answer. ನಾನು ನನ್ನ ವೈಫು ಮಲಯಾಳಿ ಹೌದು, ಬಟ್ ಅಲ್ಲಿಗೂ ನನಗೂ ಸಂಬಂಧ ಇಲ್ಲ sir. Just now just now just now just now I said a line. I said, I'm a human, let me breathe. You didn't hear that line ಅಲ್ವಾ? ಟಕ್ಕಂತ ನಾನು ಬೇರೆ ಕಡೆ ಕರ್ಕೊಂಡೋದ್ರಿ. ನಾವೆಲ್ಲ ಸೇರಿದಾಗ ಅವಾಗಿಂದ ಎಷ್ಟೋ ಸತಿ ನಗಾಡ್ಕೊಂಡು ಮಾತಾಡಬೇಕಾದ್ರೆ, probably I think sir you can have much more beautiful creative questions and trust me sir, ಇವತ್ತು ನಾನು ಇಲ್ಲಿ ಸೇರಿದ್ದು ಏನಕ್ಕೆ ಅಂತಂದರೆ, ನನ್ನನ್ನು ಪ್ರತಿ ಎರಡು ವರ್ಷ ಆಯಿತು ನಿಮ್ಮನ್ನು ಸೇರೋಕ್ಕಾಗಲ್ಲ, ಎಲ್ಲೋ ಒಂದು ಕಡೆ ಸೇರ್ತೀನಿ, ಇನ್ನೊಬ್ಬರು ವೇದಿಕೆ ಮೇಲೆ ಅದನ್ನು ನನ್ನ ವೇದಿಕೆ ಮಾಡಿ ಮಾತಾಡೋವಂಥ ಇವನು ನಾನಲ್ಲ. ನಾನು ಅದಕ್ಕೆ ಇಲ್ಲಿ ಕರೆಸಿದ್ದು ಏನಕ್ಕೆ ಅಂದರೆ, ವಿರಾಳ ಒಂದು ಆರಾಮಾಗಿ ಕೂತ್ಕೊಂಡು ಮಾತಾಡೋಣ, there are something we can talk, but please ask me questions which I can answer.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.